ఇవత్తు టోల్ నాకీ కన్నోడి టోల్ నాక సమస్య ఆగద్య అదేం దొడ్డ సమస్య అలా ఇవత దేవస్థాన హీ ల్కీ టోల్ సిబ్బంది స్వల్ప ఏద మాట్లాడన ఆ ఏవోచంద మాత నేను విజుగూడ్ర మగ అంతి ನನ್ನ ಮಗ ಹೇಳನು ವಿಜಯ್ ಕೊಡಿದ್ರೆ ಏನು ಮಾಡಬೇಕು ಏನು ಅಂಥೇಳಿ ಅವ್ನು ಮಾತಾಡಿದಾರ ಆ ಮಾತಾಡೋ ಸಂದರ್ಭದಾಗ ನಾವೇನು ಇಲ್ಲಿ ಹೊಸದಾಗಿ ಬರೋಂಗಿಲ್ಲ ವಾರದಾಗ ಎರಡು ಮೂರು ಸಾವಿರ ಬರ್ತೀವಪ್ಪ ಇವತ್ತು ಹಿಂಗೆ ಮಾಡಾಕತಿ ಅಂತೇಳಿ ನನ್ನ ಮಗ ಕೇಳ್ಯಾನು ಆದರೂ ಇವರು ಉದ್ದೇಶಪೂರ್ವಕವಾಗಿ ಏ ಯಾವ ಇದ್ದರೆ ಏನು ಮಾಡ್ಬೇಕು ಅಂತೇಳಿ ಏಕೋಚಂದ ಮಾತಾಡಿದಾಗ ಗಾಡಿಯಾಗಿ ಇರೋದು ಅವನು ನಿಮ್ಮ ಮ್ಯಾನೇಜರ್ ಎಲ್ಲ ಕರಿಯು ಹೋಗ್ಯಾರ ಆ ಮ್ಯಾನೇಜರ್ ಅಲ್ಲಿ ಬರೋದ್ರಾಗ ನೀ ನಾ ಹಿಂಗೆ ಮಾತಾಡ್ದಪ್ಪ ನಮ್ಮ ಹಿರಿಯರಿಗೆ ಅಂತ ಹೇಳಿ ಕೇಳಕ ಹೋದಾಗ ನಮ್ಮ ಮಾತಾಡಿನ ಏನ್ ಮಾಡ್ತೀನಿ ನೋಡ್ಕೋರೇ ಅವರು ಒಂದೇಟ ಅವ್ರಿಗೆ ಹೊಡೆದಾರ ಆ ಹೊಡೆದ ನಂತರ ನನ್ನ ಮಗನ ಇಳ್ದು ಹೋಗ್ಯಾನ ಅಲ್ಲಿ ಇಳಿದು ಹೋಗಿ ಅವನು ಯಾಕಪ್ಪ ನಮ್ಮ ಅಪ್ಪಗೆ ಯಾಕತಿ ಅಂತ ಕೇಳ ನಾ ಸ್ವಾಭಾವಿಕದ ಯಾರಾದರೂ ತಂದಿಗೆ ಮಗನ ಮುಂದೆ ತಂದಿಗೆ ಬೈದ್ರೆ ಸಿಟ್ಟು ಬರ್ತದೆ ಆದ್ರೆ ಅದನ್ನು ವಿಶೇಷವಾಗಿ ದೊಡ್ಡದು ಭಾಳ ದೊಡ್ಡ ಪ್ರಮಾಣದಾಗ ಈ ಹಿನ್ನೆಲೆ ಗಾಯಕರು ಕಾಂಗ್ರೆಸ್ನವರು ಎಲ್ಲರಿಗೆ ಫೋನ್ ಮಾಡಿ ಮಾಡಿ ನೀ ಅದನ್ನು ಎಫ್ ಐ ಆರ್ ಮಾಡು ಇದನ್ನ ಮಾಡು ಕೇಸ್ ಮಾಡು ಅಂತ ಹೇಳಿ ಯಾವ್ಯಾವ ಅಧಿಕಾರಿಗಳಿಗೆ ಏನೇನು ಅನ್ನೋದು ಎಲ್ಲ ನನಗೆ ಗೊತ್ತಿದೆ ಆದರೆ ಇದಕ್ಕೇನು ಕೇಸಿಗೆ ನಾವೇನು ಅಂಜಿ ಮನೆ ಕೊಡ್ರಂಗಿಲ್ಲ ನಾವು ನಮ್ಮ ತಪ್ಪಾಗಿದ್ರೆ ನಾವು ಕೇಸು ನಾವು ಸೆರೆಂಡ್ರಾಕ್ತಿವಿ ಪೊಲೀಸ್ ಇಲಾಖೆಯವರು ತಪ್ಪಿಸ್ತಾರೆ ಯಾರು ಅದಾರ ಅನ್ನೋದು ಅವ್ರು ಕಂಡು ಹಿಡಿತಾರ ಅವ್ರ ಮ್ಯಾಗ ಯಾರು ಕ್ರಮ ತಕ್ಕೋರ ತೊಗೊಳ್ಳಿ ನನ್ನ ಮಗ ತಪ್ಪು ಮಾಡಿದ್ನಂದ್ರೆ ನಮ್ಮ ಮಗ ಕ್ಷಮ ಕೇಳಿ ಅವ ಟೋಲ್ ನಾಕದ ಮಾತಾಡಿದ್ದು ಅಂದ್ರೆ ತಪ್ಪಾಗಿದ್ರೆ ಅವನ ಕ್ಷಮ ಕೇಳಿ ನನ್ನ ಮಗ ಕೇಳಲಿಲ್ಲ ಅಂದರು ಅವ್ನು ಬಿಸಿರಾಗ್ತದ ನನ್ನ ಮಗಂದು ನಾನು ಬೇಕಾದ್ರೆ ಅವನ ಟೋಲ್ ನಾಕದವ ನಾನು ತಪ್ಪದ ಅಂತೇಳಿ ಅವಾಗ ಕ್ಷಮ ಕೇಳಬೇಕು ನಾನು ಬೇಕಾದ್ರೆ ಹೋಗಿ ನಾನು ಕ್ಷಮ ಕೇಳ್ತೀನಿ ಇದೇನು ವಿಷಯ ದೊಡ್ಡದಲ್ಲ ರಾಜಕಾರಣ ಮಾಡಲಿ ಮಾಡ್ಬೇಕು ಮೈದಾನದಲ್ಲಿ ಇಂಥಲ್ಲಿ ಹೇಳ್ತೇನೆ ಈ ರಾಜಕಾರಣ ಮಾಡೋರನ್ನ ಎಂದೂ ನಾನು ಜೀವಮಂದಲ್ಲಿ ನೋಡಿಲ್ಲ ಹಿಂದೂ ನೋಡೋಂಗಿಲ್ಲ ಮುಂದೂ ನೋಡೋಂಗಿಲ್ಲ ಅಷ್ಟೇ ನಂದು ವಿನಂತಿ ಅದ ಅವರು ಕ್ಷಮ ಕೇಳಿ ಅವನು ತಪ್ಪು ಮಾಡ್ಯಾನ ಟೋಲ್ ನಾಕದವ ನನ್ನ ಮಗ ಮಾಡಿದ್ರೆ ನನ್ನ ಮಕ್ಕ ನನ್ನ ಮಗನ ಜೋಡೆ ಇರ್ತಕ್ಕಂಥ ಸ್ನೇಹಿತರು ಯಾರೇ ಇರಲಿ ಅವ್ರು ತಪ್ಪು ಮಾಡಿದ್ರು ನಾ ಚಮಕೆ ಆಗ್ತದೆ ಇಷ್ಟೇ ನಾನು ಹೇಳಿ ಬಯಸ್ತೀನಿ ಅದು ಉದ್ದೇಶಪೂರ್ವಕ ಪೂರ್ವಕ ಮಾಡ್ಯಾರೀ ಅವನ ಕಾಂಗ್ರೆಸ್ನವ್ರು ಮಾಡ್ತಾರೆ ಮತ್ತೆ ನನ್ಗೆ ಯಾರು ಅದಾರ ಹಿತಶ ನನ್ನ ಹಿತಶಕ್ತಿಗಳು ಯಾರು ನಿಮ್ಗೆ ಗೊತ್ತಾಯ್ತಲ್ಲ ಓ ಉದ್ದೇಶಪೂರ್ವಕ ಅವ್ರು ಹಿನ್ನೆಲೆ ಗಾಯಕರು ಇರೋರು ಅವ್ರು ಅವರು ಚಳ್ಳಮ್ಮ ದಮಡಿ ತಗೊಂಡು ಬೆನ್ನೆ ಹತ್ತಿರ್ತಾರೆ ಅವರು ನಾವು ಹೋಗ್ತೀವಿ ನಾವು ಏನು ಮಾಡ್ತೀವಿ ನಾವು ಏನು ತಪ್ಪು ಮಾಡ್ತೀವೋ ಚಲೋ ಮಾಡ್ತೀವೋ ಕೆಟ್ಟು ನಾವು ಚಲೋ ಮಾಡಿದವ್ರು ಯಾಕೆ ಅವ್ರು ಯಾಕೆ ಕೇಳ್ತಾರ ನಾವು ಕೆಟ್ಟು ಮಾಡೋಂಗಿಲ್ಲ ಚಲೋ ಅಂತರೂ ನಾವು ಮಾಡೇ ಮಾಡ್ತೀವಿ ಪ್ರಶ್ನೆನೇ ಇಲ್ಲ ಇದು ಉದ್ದೇಶಪೂರ್ವಕ ಮಾಡಕತ್ತಾರ ಹತ್ತಾರಷ್ಟೆ ಏನು ರೊಕ್ಕ ತುಂಬುದಲ್ಲರ ಹೋಗಿ ಗಾಡಿ ತರ್ಬೇನವ ಗಾಡಿ ತರೋದ ನಂತರ ಇವೊಂದು ಫಾಸ್ಟ್ ಆಗಿಲ್ಲ ಫಾಸ್ಟ್ ಆಗಿಲ್ಲ ಅಂದ್ರೆ ನಾವು ವಿಜುಗೌಡ್ರ ಮಗ ಅಂತೀವ ಅಂದಾನ ಇದು ಯಾರ ಗಾಡಿ ಅಂತ ಅವಾಗ ಕೇಳೋಣ ವಿಜುಗೌಡ್ರ ಮಗ ಅಂತ ನಾನು ಇಷ್ಟೇ ಇದು ಇಲ್ಲಿಗೆ ಬಂದಿದ್ದಿದು ಏ ವಿಜುಗೌಡರ ಮಗ ಇದ್ದರೆ ಏನಾಯ್ತು ನೀವು ಹೋಗು ಅವನು ಸ್ವಲ್ಪ ಏಕೋಚಿಂದ ಆ ಕಡೆಷ್ಟು ಮಾತಾಡೋಣ ಇದು ತಪ್ಪಲ್ಲ ಅವರು ಮಾತಾಡೋದು ತಪ್ಪಲ್ಲ ಏನು ಐವತ್ತು ರೂಪಾಯಿ ನನ್ನ ಏನು ಐವತ್ತು ರೂಪಾಯಿ ಯಾರಿಗೂ ನಾವು ಇದು ಮಾಡ್ತೀವಿ ಹೆಲ್ಪ್ ಮಾಡ್ತಿರ್ತೀವಿ ಐವತ್ತು ರೂಪಾಯಿ ಸಂಬಂಧ ನಮಗೆ ಹೆಸರು ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದು ಉದ್ದೇಶಪೂರ್ವಕ ಇದು ನಮ್ಮ ತನಿಖೆ ಇಲ್ಲ ತನಿಖೆ ಇಲ್ಲ ಅವ್ರು ನಾವು ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಕ್ಷಮೆ ಕೇಳಿ ನಮ್ಮ ತಪ್ಪು ಮಾಡಿದ್ರೆ ನಾ ಕ್ಷಮೆ ಕೇಳ್ತೀನಿ ಇಷ್ಟೇ ಹೇಳ್ತಾರೆ ಕಂಪಲ್ಸರಿ ಕ್ಯಾಮ್ರಾ ಎಲ್ಲ ಕಡೆ ಕ್ಯಾಮ್ರಾ ಅದ ತಪ್ಪು ಯಾರ ಇದೇನು ದೊಡ್ಡ ವಿಷಯ ಅಲ್ಲ ಅವ ಕ್ವಚನ್ದಾಗ ಅವ್ನು ಮಾತಾಡಣನು ಅವ ಮಾತಾಡೋಣ ಇವ್ರಿಗೆ ಯಾರಿಗೆ ಸ್ವಾಭಾವ್ಯದ ಸಿಟ್ಟಲ್ಲ ಯಾರಿಗಾದ್ರು ಸಿಟ್ಟು ಬರುದೇ ಯಾರು ಮಾತಾಡೋಣ ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ